ರುಬ್ಕೋತಿದ್ದೆ. ಸೊ ಸ ಹುಣಸೆಹಣ್ಣು ಸಹ ಹಾಕಬೇಕು, ಮರ್ತೋಗ್ಬಿಟ್ಟಿತ್ತು. ಹುಣಸೆಹಣ್ಣು ಹಾಕಿ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ rottie ತೊಡ್ತಾ ಇದ್ದೀನಿ. ಪಕ್ಕದಲ್ಲಿ ರಂಜು ನಿಂತ್ಕೊಂಡು ಕಮೆಂಟ್ ಹೊಡಿತಿದ್ದಾರೆ, ನೀನು rottie ತೊಡ್ತಿದ್ಯಾ ಇಲ್ಲ ಮ್ಯಾಪ್ ಹಾಕ್ತಿದ್ಯಾ ಅಂತ ಗೊತ್ತಿಲ್ಲ. ಸೂಪರ್ ಅಂತ ಹೇಳೋಕ್ಕೂ ಬರ್ತಿರ್ಲಿಲ್ಲ ಪಾಪ.
ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಲ್ಲಿ ರಂಜು ಸೊ ವಾರ ಎಲ್ಲ ಬೇಗ ಮುಗಿಸಿದ್ದಾಯಿತು. ಏನಕ್ಕೆ ಅಂತ ಹೇಳಿ. Hi hello, welcome back to my channel. So ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿಗೆ rottie ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಹಾಕ್ಕೊಂಡು ಇಲ್ಲಿ ಗಂಜಿ ಮಾಡ್ಕೊತಿದ್ದೆ. ಗಂಜಿ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ನೀರು, ಉಪ್ಪು ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡು ಗಂಜಿ ಟೈಪಲ್ಲಿ ಮಾಡ್ಕೋಬೇಕು. ಗಂಜಿ ಸ್ವಲ್ಪ ಗಟ್ಟಿಯಾಗಿದ್ದರೆ rottie ಚೆನ್ನಾಗಿರುತ್ತೆ, ತೊಟ್ಲಿಕ್ಕೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಗಂಜಿನ ಸ್ವಲ್ಪ ತಿಕ್ನೆಸ್ಸಲ್ಲಿ ಜಾಸ್ತಿ ಮಾಡ್ಕೋಬೇಕು. ಅದು ಆರೋವರೆಗೂ ಸೈಡಲ್ಲಿ ಪಕ್ಕ ಮಡಗಿ ನೆಕ್ಸ್ಟು ಚಟ್ನಿ ಮಾಡಿ ಮಾಡಲಿಕ್ಕೆ ಕಾಯಿ, ಒಣಮೆಣ್ಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ, ಕಡಲೆ, ಜೀರಿಗೆ, ಮೆಣಸು, ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಅವೆಲ್ಲನೂ ಹಾಕಿ ಚಟ್ನಿ ರುಬ್ಕೋತಿದ್ದೆ. ಸೊ ಸ ಹುಣಸೆಹಣ್ಣು ಸಹ ಹಾಕಬೇಕು, ಮರ್ತೋಗ್ಬಿಟ್ಟಿತ್ತು. ಹುಣಸೆಹಣ್ಣು ಹಾಕಿ ರುಬ್ಕೊಂಡೆ. ಸೊ ಅಲ್ಲಿ ಗಂಜಿ ಮಡಗಿದ್ನಲ್ಲ, ಸೊ ಅದನ್ನು ತೆಗ್ದು ಇಲ್ಲಿ rottie ಮಾಡಲಿಕ್ಕೆ ನಾದ್ಕೋತಾ ಇದ್ದೀನಿ. ಸ್ವಲ್ಪ ನಾದ್ಕೊಂಡು ಒಂದು ಐದು ನಿಮಿಷ ಮಡಗಿ ನೆಕ್ಸ್ಟು rottie ತೊಟ್ಟಿದ್ರೆ rottie ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಕಿತ್ತೋಗುತ್ತೆ. ಮತ್ತು ಗಂಜಿ ತೆಳುವಾಗಿದ್ರೂ rottie ಕಿತ್ತೋಗುತ್ತೆ. ನಾನು ಅಡುಗೆ ತಿಂಡಿ ಹೇಳ್ಕೊಡೋ ಅಷ್ಟು ನನಗೆ ಅಷ್ಟು ಬರಲ್ಲ, ಬಟ್ ವ್ಲಾಗ್ ಅಲ್ವಾ, ಸೊ ಶೇರ್ ಮಾಡ್ಕೋತಾ ಇದ್ದೀನಿ. ನಂಗೆ ಅದರಲ್ಲೂ ಬಾಣಂತನಕ್ಕೆ ಹೋದಾಗ್ಲಿಂದನೂ ಅಡುಗೆ ತಿಂಡಿ ಎಲ್ಲ ಮರ್ತೋದಂಗೆ ಆಗಿದೆ. ನಾನೇ ನೆನೆಸ್ಕೊಂಡು ನೆನೆಸ್ಕೊಂಡು ಮಾಡ್ಕೋತಾ ಇದ್ದೀನಿ. ಮತ್ತು ಇದೆಲ್ಲ rottie ತಯಾರು ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ rottie ತೊಟ್ಟಬೇಕು. ಇಲ್ಲಿ rottie ತೊಡ್ತಾ ಇದ್ದೀನಿ. ಪಕ್ಕದಲ್ಲಿ ರಂಜು ನಿಂತ್ಕೊಂಡು ಕಮೆಂಟ್ ಹೊಡಿತಿದ್ದಾರೆ, ನೀನು rottie ತೊಡ್ತಿದ್ಯಾ ಇಲ್ಲ ಮ್ಯಾಪ್ ಹಾಕ್ತಿದ್ಯಾ ಅಂತ ಗೊತ್ತಿಲ್ಲ, ಅದರಲ್ಲೂ ವೀಡಿಯೋ ಬೇಡ ವೀಡಿಯೋ ಬೇರೆ ಮಾಡ್ಕೋತಾ ಇದೀಯಾ ಅಂತ ಹೇಳ್ತಿದ್ರು. ಸೊ ನಾನಿಲ್ಲಿ rottie ಚೆನ್ನಾಗೇ ತೊಡ್ತಿದ್ದೆ, ನನಗೆ ಅನ್ಸಿದ ಪ್ರಕಾರ. ನೋಡೋರ್ಗೆ ಹೆಂಗೆ ಅನ್ನಿಸ್ತದೋ ಗೊತ್ತಿಲ್ಲ. ಸೊ rottie ತೊಟ್ಟಿದ್ದಾಯಿತು. ನೆಕ್ಸ್ಟು ಅದನ್ನು ತೆಗ್ದಾಕಬೇಕು. ತೆಗ್ದಾಕ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ, ಯಾಕೆ ಅಂತ ಹೇಳಿದರೆ ಹಂಚು ಸುಡುತ್ತೆ. ಸೊ ಇಲ್ಲಿ ರಂಜು ಏನೇ ಹೇಳಿದ್ರು ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕೆ ಅಂತ ಹೇಳಿದರೆ ನಾವು ಯಾವಾಗಲೂ ಹಿಂಗೇನೆ ಕಿಂಡಲ್ ಹೊಡ್ಕೊಂಡೇ ಮಾತಾಡ್ತಿರ್ತೀವಿ. ಸೊ ಗಂಡ ಹೆಂಡ್ತಿ ಅಂದರೆ ಹೀಗೆ ಇರಬೇಕಲ್ವ, ಯಾವಾಗಲೂ ಫ್ರೆಂಡ್ಲಿಯಾಗೇ ಇರಬೇಕು. ಸ್ಟ್ರಿಕ್ಟ್ ಇತ್ತು ಅಂತ ಹೇಳಿದರೆ ಅವರಿಗೆ ನಮ್ಮ ಕಷ್ಟಗಳು ಹೇಳ್ಕೊಳ್ಳೋಕ್ಕೆ ಭಯ ಆಗುತ್ತೆ, ಮತ್ತು ನಮ್ಮ ಏನು ಹ್ಯಾಪಿನೆಸ್ ಹೇಳ್ಕೊಳ್ಳೋಕ್ಕೆ ಬೇಜಾರಾಗುತ್ತೆ. ಯಾಕೆಂದರೆ ಅವ್ರ ಮುಖದಲ್ಲಿ ಯಾವುದೇ ರೀತಿ ರಿಯಾಕ್ಷನ್ ಇರಲ್ಲ. ಸೊ ಯಾವಾಗ ನೋಡಿದರೂ ಊರ್ರ ಅಂತಲೇ ಇರ್ತಾರೆ. ಸೊ ಕಾಮಿಡಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಂತೂ ನಾನು ಜಾಸ್ತಿ ಏನಂತ ಹೇಳಿದರೆ ಕಿಂಡಲ್ಲೂ ಹೊಡಿತೀನಿ, ಜಗಳನೂ ಆಡ್ತೀನಿ, ಎಲ್ಲನೂ ಮಾಡ್ತೀನಿ. ಆದರೆ ನನ್ನ ನೋಡಿದರೆ ನಾನು ಎಲ್ಲನೂ ಕೀಟ್ಲೆ ಮಾಡ್ತೀನಿ ಅಂತ ಹೇಳಿದರೆ ಅನ್ಸೋದೇ ಇಲ್ಲ. ಸೊ ನಾನು ನನ್ನ ಕಾಟನ ಸಹಿಸ್ಕೊಂಡು ರಂಜು ಸುಮ್ಮನೆ ನಗ್ನಗ್ತಾನೆ ಇರ್ತಾರೆ. ನಾನು ಹೇಳಿದ್ರು ನಾನು ಏನು ಹೇಳಿದ್ರು ಹ್ಞೂ ಅಂತಲೇ ಇರ್ತಾರೆ, ಬಟ್ ಅವ್ರು ಮಾಡೋದನ್ನೇ ಮಾಡೋದು. ಸೊ ನಾನಿಲ್ಲಿ rottie ಹಾಕ್ತು ಅಂತ ಹೇಳಿದರೆ ಫುಲ್ಲು ಅಡುಗೆ ಮನೆ ಎಲ್ಲ ಗಲೀಜಾಗೋಗುತ್ತೆ. ಅದು ಕ್ಲೀನ್ ಮಾಡೋ ಅಷ್ಟರಲ್ಲೇ ಒಂದು ಗಂಟೆ ಆಗೋಗುತ್ತೆ. ಸೊ ನಾನಿಲ್ಲಿ ರೊಟ್ಟಿಗೆ ಚಟ್ನಿ ಮತ್ತು ತುಪ್ಪ ಮತ್ತು ಉಪ್ಪಿನಕಾಯಿ ಕೊಟ್ಟಿದ್ದೆ. ರೊಟ್ಟಿ ಮಾಡ್ಕೋಬೇಕಾದ್ರೆ ಕನಿ ಹಾಗೆ ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪಕ್ಕದಲ್ಲಿ ಸರಿ ಸರಿ ಮಾಡಲಿಕ್ಕೂ ಸಹ ಪಾತ್ರೆ ಇಟ್ಟಿದ್ದೆ. ಏಕೆ ಅಂತ ಹೇಳಿದರೆ ನಮಗೆ ತುಂಬ ಕಡಿಮೆ ಟೈಮ್ ಇರುತ್ತೆ ಎಲ್ಲನೂ ಮಾಡಲಿಕ್ಕೆ. ಎರಡು ಮಕ್ಕಳನ್ನು ನೋಡ್ಕೊಂಡು ಮ್ಯಾನೇಜ್ ಮನೆಯೆಲ್ಲನೂ ಮ್ಯಾನೇಜ್ ಮಾಡಲಿಕ್ಕೆ ತುಂಬ ಕಷ್ಟ. ಈ ವ್ಲಾಗ್ ಬಂದು ಎರಡು ಅಥವಾ ಮೂರು ದಿನದ ಒಟ್ಟಿಗೆ ಸೇರಿಸಿ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ ನನಗೆ ಟೈಮ್ ಇರಲ್ಲ. ಇಲ್ಲಿ ನಮ್ಮ ಮನ್ವಿಕ್ ಬಂದು ಸಕ್ಕರೆ ಡಬ್ಬ ಮುಂದೆ ಇಟ್ಕೊಂಡು ಅದು ತಿನ್ನೋನೋ ಬೇಡವೋ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾನೆ. ಏಕೆ ಅಂತ ಹೇಳಿದರೆ ಮುಂದೆ ಕ್ಯಾಮ್ರಾ ಇದೆ, ನಾನು ವೀಡಿಯೋ ನೋಡ್ತು ಅಂತ ಹೇಳಿದರೆ ಅವನಿಗೆ ಅಲ್ಲೆಲ್ಲಿ ಹೊಡಿತೀನಿ ಅಂತ ಗೊತ್ತು. ಸೊ ಅದಕ್ಕೋಸ್ಕರ ಯೋಚನೆ ಮಾಡ್ತಾ ಇದ್ದಾನೆ ಕ್ಯಾಮ್ರಾನು ಗುರಾಯಿಸ್ಕೊಂಡು. ಸೊ ಸಕ್ಕರೆ ಯಾಕೆ ಅಂತ ಹೇಳಿದರೆ ಅವರಪ್ಪ ಬಾಳೆಹಣ್ಣು ತಿನ್ನಲ್ಲ ಅವನು ಅಂತ ಹೇಳಿ ರಸಾಯನ ಮಾಡ್ಕೊಡ್ತೀನಿ, ತಿಂತಾನೆ ಚೆನ್ನಾಗಿ, ಮತ್ತು ರೊಟ್ಟಿಗೆಲ್ಲ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಸಕ್ಕರೆ ಎಲ್ಲ ತಗೊಂಬರಪ್ಪ ಅಂತ ಹೇಳಿದ್ರು. ತಗೊಂಬಂದು ಮುಂದೆ ಮಡಗಿದ್ದಾನೆ. ಅವರಪ್ಪ ಎಲ್ಲೋಗೈತೋ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದಾನೆ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳಿ. ವಾಯ್ಸ್ ಅಥವಾ ವೀಡಿಯೋದಲ್ಲಿ ವೇರಿಯೇಷನ್ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂತ ಹೇಳಿದರೆ ಟೈಮ್ ಇರಲ್ಲ, ಎರಡು ಮಕ್ಕಳನ್ನ ಮ್ಯಾನೇಜ್ ಮಾಡ್ಕೊಂಡು ವಾಯ್ಸ್ ಕೊಡೋದು ತುಂಬ ಕಷ್ಟ. ಮತ್ತು ಮತ್ತೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡೋದು ಸಹ ಕಷ್ಟ. ಕ್ಯಾಮ್ರಾ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ಎಲ್ಲನೂ ಮಾಡೋದು ತುಂಬ ಕಷ್ಟ. ಸೊ ಇಲ್ಲಿ ರಂಜು ರಸಾಯನ ಮಾಡಲಿಕ್ಕೆ ತಯಾರು ಮಾಡ್ಕೋತಾ ಇದ್ದಾರೆ. ಮನ್ವಿಕ್ ಕಾಯ್ತಾನೇ ಇದ್ದಾನೆ ಯಾವಾಗ ಕೊಡ್ತಾರೆ ಅಂತ ಹೇಳಿ ಪಾಪ. ಸೊ ಯಾವುದೇ ಕೆಲಸ ಇದ್ದರೂ ಒಬ್ರಿಗೊಬ್ರು ಎಲ್ಪ್ ಮಾಡಿಕೊಂಡು ಮಾಡ್ತು ಅಂತ ಹೇಳಿದರೆ ಇಬ್ರಿಗೂ ಈಸಿಯಾಗಿ ಹೋಗುತ್ತೆ. ಮತ್ತು ಈ ಕೆಲಸ ನಿಂದು, ನಾ ಈ ಕೆಲಸ ನಂದು ಅಂತೇಳಿ ಡಿವೈಡ್ ಮಾಡ್ಕೊತು ಅಂತ ಹೇಳಿದರೆ ಬೇಜಾರು. ಅವ್ರಿಗೆ ಎಲ್ಪ್ ಮಾಡಬೇಕಾದ್ರೆ ಮಾಡಬೇಕು, ನಮಗೆ ಎಲ್ಪ್ ಎಲ್ಪ್ ಬೇಕು ಅಂತ ಹೇಳಿದರೆ ಕೇಳಬೇಕು. ಆ ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಕೆಲವೊಂದು ಕೆಲಸನ ಹೆಂಡ್ತಿನೇ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಅಂತ ಹೇಳಿದರೆ ಊಟ ಎಲ್ಲನೂ ತಟ್ಟೆಗೆ ಹಾಕ್ಕೊಂಬಂದು ಕೊಡಬೇಕು ಕೂತಿತ್ತಲೇ, ಈ ರೀತಿ ಎಲ್ಲ ಹೇಳ್ತಿರ್ತಾರೆ. ಅದೆಲ್ಲ ನನ್ನ ಪ್ರಕಾರ ತಪ್ಪು. ಈಗ ಅವರಿಗೆ ಅನ್ಸಿದ್ನ ಅವರು ಅವ್ರಿಗೆ ಬೇಕು ಅನ್ಸಿದ್ನ ಅವರೇ ಹೋಗಿ ಅವ್ರವ್ರ ಕೆಲಸ ಮಾಡ್ಕೋತು ಅಂದರೆ ನಮಗೆ ತುಂಬ ಈಸಿಯಾಗಿ ಹೋಗುತ್ತೆ. ಮಾವನೂ ಅಷ್ಟೇ, ನಾನೇನಾದರೂ ಅಕಸ್ಮಾತ್ ಬ್ಯುಸಿ ಇದ್ದೆ, ಮಗು ಏನಾದ್ರು ಎತ್ಕೊಂಡಿದ್ದೆ ಅಂತ ಹೇಳಿದರೆ ಅವರು ಈಗ ಊಟ ಬೇಕು ಅಂತ ಹೇಳಿದರೆ ಅವರೇ ಹೋಗಿ ಹಾಕೊಂಡು ಊಟ ಮಾಡ್ತಿರ್ತಾರೆ, ನಮ್ಮನ್ನೇನು ಕರೆಯೋದೇ ಇಲ್ಲ. ಸೊ ಅದೇ ರೀತಿ ಇದ್ದರೆ ಎಲ್ಲ ಮನೆಗಳಲ್ಲೂ ತುಂಬ ಎಲ್ಪ್ ಆಗುತ್ತೆ, ನೆಕ್ಸ್ಟು ಖುಷಿಯಾಗಿರುತ್ತೆ ಅಂತ ಹೇಳ್ತೀನಿ. ರಂಜು ಇಲ್ಲಿ ಬಾಳೆಹಣ್ಣಿಗೆ ಸಕ್ಕರೆ ಮತ್ತು ತುಪ್ಪ ಹಾಕಿ ಮಿಕ್ಸ್ ಮಾಡ್ತಿದ್ದಾರೆ. ಇನ್ನು ಮನ್ವಿಕ್ ಕಾಯ್ತಾನೆ ಇದ್ದಾನೆ ಪಾಪ, ಯಾವಾಗ ಕೊಡ್ತಾರೋ ಯಾವಾಗ ತಿಂತೀನೋ ಅಂತ. ಕ್ಯಾಮ್ರಾ ಬೇರೆ ಗುರಾಯಿಸ್ತವನೆ, ಅಯ್ಯೋ ಪಾಪ. ಸೊ ಅವರಪ್ಪ ಇವಾಗ ಕೊಡ್ತದೇನೋ ಅವಾಗ ಕೊಡ್ತೇನಂತ ನೋಡ್ತಾ ಅವನೇ. ಸೊ ಫೈನಲಿ ಇವಾಗ ಕೊಡ್ತಾರೆ ನೋಡಿ ಹೆಂಗೆ ಅಂತಾನೆ ಅಂತ ಹೇಳಿ ಸೂಪರ್ ಅಂತ ಹೇಳ್ತಾನೆ. ಅದೇ ಒಂದು ಕಾಮಿಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅವನಿಗೆ ಸೂಪರ್ ಅಂತ ಹೇಳೋಕ್ಕೂ ಬರ್ತಿರ್ಲಿಲ್ಲ ಪಾಪ.
ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಲ್ಲಿ ರಂಜು ಊರಿಂದ ಏನಂತ ಹೇಳಿ ಎಳ್ನೀರು ತಂದಿದ್ರು. ಸೊ ಎಳ್ನೀರೆಲ್ಲನೂ ಕೊಚ್ಚಿ ಕೊಡ್ತಿದ್ರು. ನಾನು ಅವರು ಎಳ್ನೀರು ಮೇಲೆ ಕೂತಿದ್ರಲ್ಲ, ಅದಕ್ಕೆ ಚೇರ್ ಒಳ್ಳೆ ಚೆನ್ನಾಗಿದೆ ಬಿದ್ಗಿದ್ಬಿಟ್ಟಿಯ ಅಂತ ಹೇಳಿದೆ. ಅದಕ್ಕೆ ನಗಾಡ್ತಾವ್ರೆ. ಇನ್ನು ನಮ್ಮ ಮನ್ವಿಕ್ಕೂ ಅದು ಬೊಂಬ್ಲು ಅಂತ ಹೇಳ್ತೀವಿ, ಬೊಂಬ್ಲು ತಿಂತವನೆ. ಎಳ್ನೀರಿಗಿಂತನೂ ಬೊಂಬ್ಲು ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ, ಸಿಹಿಯಾಗಿರುತ್ತೆ. ಸೊ ಅವರ ಮಗುಂಗೆ ಬೊಂಬ್ಲೆನ ತಿನ್ನಿಸ್ತಾ ಇದ್ರು. ನಮ್ಮೂರು ಊರ ಕಡೆ ಎಲ್ಲ ಎಳ್ನೀರಿಗೆಲ್ಲ ಬರ ಇರಲ್ಲ, ತೋಟ ಇರುತ್ತೆ ಅಲ್ಲ, ಅವಾಗವಾಗ ಹೋಗಿ ಕುಡಿತಾ ಇರ್ತೀವಿ. ಸಿಟಿ ಕಡೆ ಬಂದಾಗ ಎಳ್ನೀರು ಕುಡಿಬೇಕು ಅಂತ ಅನಿಸುತ್ತೆ. ಸೊ ಅಷ್ಟು ದುಡ್ಡು ಕೊಟ್ಟು ಯಾರಪ್ಪ ಕುಡಿಯೋರು ಅಂತ ಹೇಳಿ ಸುಮ್ಮನಾಗ್ಬಿಟ್ಟಿರ್ತೀವಿ. ಸೊ ಇರತ್ತೆ ಈ ರೀತಿ ಊರಿಗೆಲ್ಲ ಹೋದಾಗ ಹಂಗೆ ಒಂದು ಐದಾರು ಹಾಕೊಂಬಂದಿರ್ತೀವಿ, ಯಾವಾಗ ಬೇಕು ಅವಾಗ ಎಳ್ನೀರನ್ನ ಕುಡಿಬೋದು ಅಂತ ಹೇಳಿ. ಸೊ ನಮ್ಮ ಮನ್ವಿಕಿಗೆ ಇಲ್ಲಿ ಸೂಪರ್ ಅಂತ ಹೇಳ್ಕೊಡ್ತೀನಿ, ಅವನಿಗೆ ಸೂಪರ್ ಅಂತ ಹೇಳಕ್ಕೆ ಬರ್ತಿರ್ಲಿಲ್ಲ. ಒಂಚೂರು ಮುಖನ ತೋರಿಸಿ ಕಡೆಗೆ. ಏನಪ್ಪ ನೀವೆಲ್ಲ. ಹಾಂ, ರಂಜು ಇಲ್ಲಿ ಮ್ಯಾಗಿ ಮಾಡ್ತಿದ್ರು. ಸೊ ನಾನು ಕನಿಹನ ಎತ್ಕೊಂಡಿದ್ದೆ, ಅವಳು ಅಳ್ತಿದ್ಲು ಅಂತ ಹೇಳಿ. ಸೊ ಅದಕ್ಕೆ ಕ್ಯಾ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಅವ್ರನ್ನ ಒಂದೇ ಒಂದು ಸಲ ಮುಖ ತೋರಿಸು ರಂಜು ಅಂತ ಹೇಳಿದ್ಕೆ ಅವ್ರು ನಾನು ತೋರಿಸಲ್ಲ ಅಂದರೆ ತೋರಿಸಲ್ಲ, ನೀನು ಬೇಕಾದರೆ ವೀಡಿಯೋ ಮಾಡ್ಕೊ, ನಂದೆಲ್ಲ ವೀಡಿಯೋ ಮಾಡಬೇಡ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ಕೆ ಸರಿ ಆಯಿತು ಬಾ, ನೀನೇ ಮ್ಯಾಗಿ ಮಾಡ್ಕೊ, ನಾನು ಮಾಡಲ್ಲ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನಗಾಡ್ತಿದ್ದು.
ಸುಮ್ಮನೆ ಒಳಗೆ.
ಇಲ್ಲಿ ಮನ್ವಿಕಿಗೆ ಮನೆಯಲ್ಲೆಲ್ಲ ಕೂತಿ ಕೂತಿ ಬೇಜಾರಾಗಿರುತ್ತೆ ಅಂತ ಹೇಳಿ ನಮ್ಮ ಮನೆಯವರು ರಂಜುನು ಮನ್ವಿಕ್ನು ಕ್ರಿಕೆಟ್ ಆಡ್ತಿದ್ದಾರೆ. ಬಾಲಂತೂ ಸೂಪರಾಗಿದೆ, ಬ್ಯಾಟ್ ಅಂತೂ ಅದಕ್ಕೂ ಸೂಪರಾಗಿದೆ. ಸೊ ಕ್ಯಾಮ್ರಕ್ಕೊಂದು ಸ್ಮೈಲ್ ಕೊಡು ಅಂತ ಹೇಳಿದ್ಕೆ ಕಣ್ಣು ಹಂಗೆ ಬಿಟ್ಬಿಟ್ರು. ಸೊ ಹಂಗೆಲ್ಲ ಬಿಡಬೇಡ, ಹೆದ್ರಿಕೊಂಬಿಡ್ತಾರೆ, ನನಗೂ ಭಯ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ನಗಾಡ್ತಾ ಇದ್ದಾರೆ. ಅವನಂತೂ ಬಿದ್ದು ಬಿದ್ದು ಬಾಲ್ ಹೊಡಿತಾನೆ. ನಮ್ಮ ಕನಿ ಹಾಗೆ ನನ್ನ ಮುಖಕ್ಕೆ ಎಲ್ಲಿ ಹೊಡಿತಾರೋ ಅಂತೇಳಿ ಅವಳಿಗೆ ಭಯ ಆಯ್ತೈತೆ. ನನಗಂತೂ ಕ್ಯಾಮ್ರ ಏನು ವೀಡಿಯೋ ಮಾಡಲಿಕ್ಕೆ ಏನು ಟಾಪಿಕ್ ಸಿಗ್ತಾ ಇಲ್ವಲ್ಲ ಅಂತ ನನಗೆ ಯೋಚನೆ. ಈ ರೀತಿ ಕೆಲ ಅವ್ರವ್ರದ್ದೇ ಆತ್ನೆ ಅವ್ರವ್ರದ್ದೇ ಯೋಚನೆ ಅವ್ರವ್ರಿಗೆ ಇರುತ್ತೆ. ಸೊ ಇಲ್ಲಿ ನಮ್ಮ ಮನ್ವಿಕಿಗೆ ಆಟ ಆಡ್ಸೋರು ಯಾರೂ ಇಲ್ವಲ್ಲ ಇಲ್ವಲ್ಲಪ್ಪ ಇಲ್ಲಿ ಬಂದರೆ ಅಂತ ಅವನಿಗೆ ಯೋಚನೆ. ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆ ಏನು ಯೋಚನೆ ಗೊತ್ತಿಲ್ಲ, ಅವ್ರೇನು ಹೇಳೋದೇ ಇಲ್ಲ. ಕನಿಹಾ ನೋಡಿ ಎಷ್ಟು ಕ್ಯೂಟಾಗಿ ಮಲಗಿದ್ದಾಳೆ, ಸೊ ಕ್ಯೂಟ್ ಅಲ್ಲ. ಇನ್ನು ನಮ್ಮ ಮನ್ವಿಕ್ ಕೂತಿದ್ದಾರೆ ಟಿ ವಿ ನೋಡ್ತಾ. ನಂದು ಇವತ್ತು ವಾರ. ಸೊ ವಾರ ಎಲ್ಲ ಬೇಗ ಮುಗಿಸಿದ್ದಾಯಿತು. ಏನಕ್ಕೆ ಅಂತ ಹೇಳಿದರೆ ಮನ್ವಿಕ್ ಇವತ್ತು ಊರಿಗೆ ಹೋಗಿದ್ದಾನೆ, ಇವತ್ತು ಶನಿವಾರ. ಸೊ ನಮ್ಮ ಊರಲ್ಲಿ ನಾಗರಬ್ಬ ಇತ್ತು. ಸೊ ಅದಕ್ಕೆ ಮನ್ವಿಕ್ನ ಅವರಪ್ಪ ರಂಜು ಊರಿಗೆ ಕರ್ಕೊಂಡೋಗಿದ್ದಾರೆ. ನಾನು ಕನಿಹನ ಮಲಗಿಸಿ ನಾನು ವಾರ ಮಾಡಿದ್ದಾಯಿತು. ವಾರ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡೆ, ಕೆಲಸನೂ ಮುಗೀತು. ಸೊ ಮನೆಯೆಲ್ಲ ಬೋರಿಂಗ್ ಅನ್ನಿಸ್ತಿದೆ ಅವನಿಲ್ದಲೆ. ಅವನಿದ್ದೆ ತುಂಬ ಗಲಿಬಿಲಿ ಗಲಿಬಿಲಿ ಅಂತ ಅನ್ನಿಸ್ತಿತ್ತು. ಇವಾಗೆಲ್ಲ ಮನೆ ಖಾಲಿ ಖಾಲಿ ಹೊಡಿತಿದೆ, ರಂಜುನೂ ಇಲ್ಲ ಮನ್ವಿಕ್ಕೂ ಇಲ್ಲ. ಸೊ ಬೋರ್ ಆಗ್ತಿದೆ ಮಾತ್ರ. So thank you for watching. ಇದೇ ರೀತಿ ನನ್ನ ಚಾನಲ್ನ ವಾಚ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.